ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜಯದತ್ತ ಹೆಗಡೆ. ಇವತ್ತು ನಾನು ಒಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಅದೇನಪ್ಪಾ ಅಂದ್ರೆ, ಈ ವಿಡಿಯೋ ಅಗ್ರಿಕಲ್ಚರ್, ಕೃಷಿಗೆ ಸಂಬಂಧಪಟ್ಟ ವಿಷಯಗಳು ಇವೆ. ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗದೇ ಇರುವವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋವನ್ನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ವೀಕ್ಷಕರೇ, ಈ ವಿಡಿಯೋ ಮಾಡುವ ಉದ್ದೇಶ ರೈತರ ತೋಟಗಳಲ್ಲಿ ಕಾಡು ಹಂದಿಗಳ ಕಾಟದಿಂದ ಯಾವ ರೀತಿ ತೊಂದರೆಯಾಗುತ್ತದೆ ಎನ್ನುವುದನ್ನು ಈ ವಿಡಿಯೋ ಮುಖಾಂತರ ತಮಗೆ ತಿಳಿಸ್ತಾ ಇದ್ದೇನೆ ಮತ್ತು ಇದಕ್ಕೆ ನಾನು ಕಂಡುಕೊಂಡ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೇನೆ. ಸುಮಾರು ಹತ್ತು ವರ್ಷಗಳಿಂದ ಕರಾವಳಿ ಮತ್ತು ಮಲೆನಾಡಿನ ಎಲ್ಲ ಭಾಗಗಳಲ್ಲಿ ಕಾಡು ಹಂದಿಯ ವಿಪರೀತ ಕಾಟದಿಂದ ತುಂಬಾ ತೊಂದರೆಯಾಗಿದೆ. ಅಡಿಕೆ, ತೆಂಗು ಮತ್ತು ಬಾಳೆ ಹಾಗೂ ಭತ್ತದ ಗದ್ದೆಗಳ ಇನ್ನಿತರ ಬೆಳೆಗಳನ್ನು ಮನಸಾ ಇಚ್ಛೆ ಮನಬಂದಂತೆ ಹಾಳು ಮಾಡಿ ರೈತರಿಗೆ ತುಂಬಾ ನಷ್ಟ ಉಂಟು ಮಾಡ್ತಾ ಇದೆ. ಮುಖ್ಯವಾಗಿ ಈಗಿನ ಪ್ರಸ್ತುತ ಕಾಲದಲ್ಲಿ ರೈತಾಪಿ ಕೆಲಸ ಮಾಡುವವರ ಸಂಖ್ಯೆ ಗಣನೀಯವಾಗಿ ಕಡಿಮೆ ಆಗ್ತಾ ಇದೆ. ಮನೆಯ ಮಕ್ಕಳೆಲ್ಲ ವಿದ್ಯಾಭ್ಯಾಸ ಮುಗಿಸಿ ನಂತರ ಸಿಟಿಗಳಲ್ಲಿ ಕೆಲಸ ಮಾಡತೊಡಗಿದ್ದಾರೆ. ಇನ್ನು ರೈತಾಪಿ ಕೆಲಸ ಮಾಡುವ ಕೆಲಸಗಾರರು ಹಳ್ಳಿಗಳಲ್ಲಿ ಕೆಲಸ ಮಾಡುವುದನ್ನು ಬಿಟ್ಟು ಪಟ್ಟಣ ಸೇರಿ ಇನ್ನಿತರ ಕೆಲಸದಲ್ಲಿ ತೊಡಗಿದ್ದಾರೆ. ಇದೆಲ್ಲ ಕಾರಣಗಳಿಂದ ರೈತಾಪಿ ಕೆಲಸಕ್ಕೆ ಜನರು ಸಿಗದಂತಾಗಿದ್ದಾರೆ. ಒಂದ್ ಒಂದೊಮ್ಮೆ ಜನ ಸಿಕ್ಕರು ಅತಿಯಾದ ಸಂಬಳದ ನಿರೀಕ್ಷೆಯಲ್ಲಿ ಇರುತ್ತಾರೆ. ಒಂದು ಅಡಿಕೆ ಗಿಡ ನೆಟ್ಟು ಅದಕ್ಕೆ ಗೊಬ್ಬರ ಹಾಗೂ ನೀರು ಸರಿಯಾಗಿ ಹಾಕಿದರೆ ಐದು ವರ್ಷಕ್ಕೆ ಫಲ ಕೊಡಲು ಪ್ರಾರಂಭಿಸುತ್ತದೆ. ಆದರೆ ಈಗಿನ ಕಾಡು ಹಂದಿಗಳ ಕಾಟದಲ್ಲಿ ಅಡಿಕೆ ಗಿಡಗಳನ್ನು ಮಾಡುವುದೇ ಕಷ್ಟ ಕೆಲ ಕೆಲಸವಾಗಿದೆ. ನಾವು ನೆಟ್ಟ ಅಡಿಕೆ ಗಿಡ ಫಲ ಬರುವ ಸಮಯಕ್ಕೆ ಕಾಡು ಹಂದಿಗಳು ಬಂದು ಗಿಡಗಳನ್ನು ಬಗೆದು ಅಗೆದು ಹಾಳು ಮಾಡುತ್ತದೆ. ಇದರಿಂದ ಈ ದುಬಾರಿ ವೆಚ್ಚ ಕೊಟ್ಟು ರೈತರಿಗೆ ಮತ್ತೆ ಮತ್ತೆ ಅಡಿಕೆ ಸಸಿಗಳನ್ನು ನೆಡುವುದು ತುಂಬಾ ಕಷ್ಟ ಮತ್ತು ಆರ್ಥಿಕವಾಗಿ ತುಂಬಾ ಪೆಟ್ಟು ಬೀಳುತ್ತದೆ. ತೆಂಗಿನ ಕಾಯಿಗಳನ್ನು ಒಡೆದು ತಿನ್ನುತ್ತದೆ. ಸರ್ಕಾರದವರು ಕಾಡು ಹಂದಿಯನ್ನು ಹೊಡೆಯುವುದನ್ನು ನಿಷೇಧಿಸಿದ್ದಾರೆ. ಇದರಿಂದ ರೈತರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ವೀಕ್ಷಕರೇ, ನಾನು ಇದನ್ನು ನೋಡಿ ತುಂಬಾ ನೊಂದು ಬೆಂದು ಚೈನ್ ಲಿಂಕ್ ಬೇಲಿಯ ಮೊರೆ ಹೋಗಿದ್ದೇನೆ. ಈ ಬೇಲಿಯನ್ನು ಮಾಡಿದ ಮೇಲೆ ನಮ್ಮ ತೋಟದಲ್ಲಿ ಹಂದಿಗಳ ಕಾಟಗಳಿಲ್ಲ. ಅಂಗಡಿಯವರು ಇಪ್ಪತ್ತೈದು ವರ್ಷ ಬಾಳಿಕೆ ಬರುತ್ತದೆ ಎಂದು ಹೇಳುತ್ತಾರೆ. ನಮ್ಮ ಕರಾವಳಿ ಭಾಗದಲ್ಲಿ ಉಪ್ಪು ನೀರಿನ ಹವೆ ಇದ್ದುದರಿಂದ ಸುಮಾರು ಹದಿನೈದು ವರ್ಷ ಬರಬಹುದೆಂದು ಊಹಿಸಿದ್ದೇನೆ. ಈ ಬೇಲಿ ಐವತ್ತು ಫೀಟಿಗೆ ಎರಡೂವರೆ ಸಾವಿರ ರೂಪಾಯಿ ಬೀಳುತ್ತದೆ. ಆದ್ದರಿಂದ ನನಗೆ ಉಪಯೋಗ ಆಗಿರುತ್ತದೆ, ತಮಗೂ ಉಪಯೋಗ ಆಗಬಹುದೆಂದು ಈ ವಿಡಿಯೋ ಮಾಡಿ ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ವೀಕ್ಷಕರೇ, ಮತ್ತೊಂದು ವಿಡಿಯೋದೊಂದಿಗೆ ಸಿಗುತ್ತೇನೆ. ಧನ್ಯವಾದಗಳು.